ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮುಖಪುಸ್ತಕದಲ್ಲಿ ತುಂಬ ದಿನಗಳಿಂದ ನನಗೆ ಪರಿಚಯ ಇರುವಂಥ ಮತ್ತೊಬ್ಬ ತಮ್ಮನ ಬರಹವನ್ನು ಇವತ್ತು ನಿಮ್ಮ ಮುಂದೆ ವಾಚನ ಮಾಡೋದಕ್ಕೆ ಅಂತೇಳಿ ಬಂದಿರುವಂಥದ್ದು. ಇವ್ರ ಹೆಸರು ಬಂದು ಸಿದ್ದರಾಜು ಸೊನ್ನದ ಅಂತೇಳಿ. ಮೂಲತಃ ಯಾವ ಜಿಲ್ಲೆ ಅಂತ ನಾನು ಗಮನಿಸಿದ್ದಿಲ್ಲ, ವೈಯಕ್ತಿಕವಾಗಿ ಯಾವುದೇ ಪರಿಚಯ ನನಗಿಲ್ಲ. ಆದರೂ ಕೂಡ ಇವ್ರ ಬರಹಗಳು ತುಂಬ ಮೇರು ಮಟ್ಟದಲ್ಲಿದೆ, ಅದ್ಭುತ ಬರಹಗಾರರು. ನಾನು ಜೊತೆಗೆ ಇವ್ರ ಬರಹದ ಬಗ್ಗೆ ಹೇಳಬೇಕು ಅಂತ ನೋಡಿದಾಗ, ನಾನು ಇವ್ರ ವಾಲ್ನ ಚೆಕ್ ಮಾಡಿದಾಗ ತುಂಬ, ಅಂದರೆ ಇವ್ರ ಪೋಸ್ಟರ್ಗಳು ಬರುವಾಗ ನಾನು ಕಾಮೆಂಟ್ ಮಾಡ್ಕೊತ ಹೋಗ್ತಾಯಿದ್ದೆ. ಆದರೆ ನಾನು ಸುಮ್ಮನೆ ಇವ್ರದ್ದು ಮೊನ್ನೆ ಇವ್ರ ವಾಲ್ನ ನಾನು ಫ್ರೀ ಇದ್ದಾಗ ಚೆಕ್ ಮಾಡಿದಾಗ ಇವ್ರ ಬರಹಗಳು ಎಷ್ಟು ಗಟ್ಟಿತನದಿಂದ ಕೂಡಿದೆಯೋ ಅಷ್ಟೇ ಗಟ್ಟಿತನದಲ್ಲಿ ಇವರು ಹಾಕುವಂಥ ಪೋಸ್ಟರ್ಗಳಿದೆ. ನನಗೆ ತುಂಬ ಎಷ್ಟು ಇಷ್ಟ ಆಗಿದ್ದು ಇವ್ರ ಪೋಸ್ಟರ್ಗಳು ಅಂದರೆ, ಆ ಬರಹಕ್ಕೆ ತಕ್ಕಂಥ ಪೋಸ್ಟರ್ಗಳನ್ನ ಇವರು ಆಯ್ಕೆ ಮಾಡಾಕ್ತಾರೆ. ನಿಜಕ್ಕೂ ಅದು ಎಲ್ಲಿಂದ, ಯಾವ ಆ್ಯಪಿಂದ ಇವರು ಇಂಥ ಪೋಸ್ಟರ್ಗಳನ್ನ ಕಲೆಕ್ಟ್ ಮಾಡ್ತಾರೋ ಗೊತ್ತಿಲ್ಲ. ಅದ್ಭುತವಾದಂಥ ಪೋಸ್ಟರ್ಗಳನ್ನ ಇವರು ಹಾಕಿದ್ದಾರೆ, ಬರಹಕ್ಕೆ ತಕ್ಕಂಥ ಪೋಸ್ಟರ್ಗಳನ್ನ ಹಾಕಿರುವಂಥದ್ದು. ನಿಜ ನಂಗೆ ತುಂಬ ಖುಷಿ. ಅವ್ರ ವಾಲ್ ನೋಡೋಕ್ಕೆ ಒಂದು ಸೊಗಸು ಅಂತ ಅನಿಸುತ್ತು. ತುಂಬ ಇಂಥ ಬರಹಗಳಲ್ಲಿ ಬರಹದ ಗುಣಮಟ್ಟದ ಜೊತೆಗೆ ಪೋಸ್ಟರ್ಗಳು ಎಲ್ರಿಗೂ ಕೂಡ ಕಣ್ಣು ಸೆಳೆಯುವಂಥದ್ದು. ಬರಹ ಮನಸ್ಸನ್ನು ನಾವು ಬೇಡ ಅಂದರೂ ಕೂಡ ಅವ್ರ ಬರಹಗಳು ನಮ್ಮ ಮನಸ್ಸನ್ನು ಅವ್ರ ಬರಹದತ್ತ ಎಳ್ಕೊಂಡು ಹೋಗುವಂಥದ್ದು ಇಲ್ಲಿ ಇವರು ಸಿದ್ದರಾಜು ಅವರು ವಿಶೇಷ. ಸೊ ಸಿದ್ದರಾಜು ಅವ್ರದ್ದು ಬರಹ ಒಂದನ್ನು ಇವತ್ತು ನಾನು ನಿಮ್ಮ ಮುಂದೆ ವಾಚನ ಮಾಡ್ತಾಯಿದ್ದೀನಿ. ಬರಹದ ಶೀರ್ಷಿಕೆ ಹೀಗೇಕೆ ನೀ ನನ್ನ ಸೆಳೆದೆ ಅಂತೇಳಿ. ಒಂದು ಬರಹದ ಆಳ ಒಂದು ಮನಸ್ಸುಗಳು ಮಾತಾಡುವಂಥದ್ದು, ಪರಸ್ಪರ ಪ್ರೇಮಿಗಳಿಬ್ಬರು ಮನಸ್ಸುಗಳಲ್ಲಿ ಮಾತಾಡುವಂಥದ್ದು, ಅಂದರೆ ವಿರಹ ತುಂಬಿದಂಥ ಸಾಲುಗಳು ಇವಾಗಿವೆ. ಹೀಗೇಕೆ ನೀ ನನ್ನ ಸೆಳೆದೆ. ಮಂಜು ಮುಸುಕಿದ ಬಯಲು ತಬ್ಬಲಿಯ ಎದೆಯಾಳದ ಸದಾಶಯಗಳು. ಮಂಜು ಮುಸುಕಿದ ಬಯಲು ತಬ್ಬಲಿಯ ಎದೆಯಾಳದ ಸದಾಶಯಗಳು. ಮೊಗಚಿ ಛಿದ್ರಗೊಂಡ ಬಯಕೆಗಳು ಸ್ಮಶಾನದ ಒಡಲು ಸೇರಲು ಕೊಂಡೊಯ್ಯುವ ಸಮಯ. ಮೊಗಚಿ ಛಿದ್ರಗೊಂಡ ಬಯಕೆಗಳು ಸ್ಮಶಾನದ ಒಡಲು ಸೇರಲು ಕೊಂಡೊಯ್ಯುವ ಸಮಯ. ಗೋರಿ ಮೇಲಿನ ಹೂವು ಸೂರ್ಯನ ಕಿರಣ ಸ್ಪರ್ಶಕ್ಕೆ ಪುಲಕಗೊಂಡು ಯಾರ ಯಾವ ಅರಿವಿಗೆ ಬಾರದೆಯೇ ತನ್ನಷ್ಟಕ್ಕೆ ತಾನೇ ಅರಳಿ ಕಂಪು ಸೂಸಿ ತನ್ನೊಳಗಿನ ನೋವನ್ನು ಬಚ್ಚಿಟ್ಟು ದುಂಬಿಗಳ ಸೆಳೆತಕ್ಕೆ ಜೊತೆಗೂಡಿ ಪ್ರೀತಿ ಮಧುರ ಚುಂಬಕ. ಗೋರಿ ಮೇಲಿನ ಹೂವು ಸೂರ್ಯನ ಕಿರಣ ಸ್ಪರ್ಶಕ್ಕೆ ಪುಲಕಗೊಂಡು ಯಾರ ಯಾವ ಅರಿವಿಗೆ ಬಾರದೆಯೇ ತನ್ನಷ್ಟಕ್ಕೆ ತಾನೇ ಅರಳಿ ಕಂಪು ಸೂಸಿ ತನ್ನೊಳಗಿನ ನೋವನ್ನು ಬಚ್ಚಿಟ್ಟು ದುಂಬಿಗಳ ಸೆಳೆತಕ್ಕೆ ಜೊತೆಗೂಡಿ ಪ್ರೀತಿ ಮಧುರ ಚುಂಬಕೆ.
ಬದುಕುವ ಕನಸನ್ನು ಬೆತ್ತಲಾಗಿಸಿ ಜೀವ ಸವೆದು ಕೊಂಡಿ ಕಳೆದು ಕಾಣಸಿಗದ ಮುನ್ನ ಮನಸ್ಸಿನೊಳಗಿನ ತುಮಲ ಅದುಮಿಟ್ಟುಕೊಂಡು ಮತ್ತೆ ಮಣ್ಣಿನೊಳಗೆ ಸೇರಿ ಅಲ್ಲಿಯೇ ಉಳಿದುಕೊಳ್ಳುವ ತವಕ. ಬದುಕುವ ಕನಸನ್ನು ಬೆತ್ತಲಾಗಿಸಿ ಜೀವ ಸವೆದು ಕೊಂಡಿ ಕಳೆದು ಕಾಣಸಿಗದ ಮುನ್ನ ಮನದೊಳಗಿನ ತುಮಲ ಅದುಮಿಟ್ಟುಕೊಂಡು ಮತ್ತೆ ಮಣ್ಣಿನೊಳಗೆ ಸೇರಿ ಅಲ್ಲಿಯೇ ಉಳಿದುಕೊಳ್ಳುವ ತವಕ. ಹಸಿಯಾದ ನೆನಪುಗಳ ಹೊತ್ತು ಮತ್ತೆ ಬರುವ, ಹಸಿಯಾದ ನೆನಪುಗಳ ಹೊತ್ತು ಮತ್ತೆ ಬರುವ ನಾಳೆಗಳ ನಿರೀಕ್ಷೆಯಲ್ಲಿ, ಮತ್ತೆ ಬರುವ ನಾಳೆಗಳ ನಿರೀಕ್ಷೆಯಲ್ಲಿ. ಒಬ್ಬ ವಿರಹ ಪ್ರೇಮಿಗಳಿಗೆ, ಪರಸ್ಪರ ವಿರಹ ಪ್ರೇಮಿಗಳು ನಾಳಿನ ಸೂರ್ಯೋದಯದ ಹೊಸತನ್ನ ಕಾಣೋದಿಕ್ಕೆ, ಹಳೆ ಕಹಿಗಳನ್ನೆಲ್ಲ ಮರೆತು ಹೊಸ ಜೀವನನ ಮಾಡೋದಕ್ಕೆ, ಹೊಸ ಬಾಳಿಗೆ ನಾಂದಿ ಹಾಡೋದಕ್ಕೆ ಪ್ರೋತ್ಸಾಹದಾಯಕವಾದಂಥ ಬರಹ. ತುಂಬ ಅದ್ಭುತವಾಗಿ ವಿರಹ ವೇದನೆನ ಬಿಂಬಿಸಿದ್ದೀರಿ ಬ್ರದರ್. ತುಂಬ ಚೆನ್ನಾಗಿದೆ ನಿಮ್ಮ ಬರಹ. ದಯಮಾಡಿ ಮತ್ತಷ್ಟು ಸಾಹಿತ್ಯ ಕೃಷಿನಲ್ಲಿ ನೀವು ತೊಡಗಿಸ್ಕೊಳ್ತಾ ಸಾಹಿತ್ಯ ಲೋಕದಲ್ಲಿ ನೀವು ಕೂಡ ಒಂದು ನಕ್ಷತ್ರವಾಗಿ ಮಿನುಗಲಿ ಅನ್ನುವಂಥ ಆಸೆಗಳನ್ನ ವ್ಯಕ್ತಪಡಿಸ್ತಾ ನಿಮ್ಮ ಬರಹ ಸಾಹಿತ್ಯ ಕೃಷಿ ಮತ್ತಷ್ಟು ಗಟ್ಟಿಯಾಗಿ ನೆಲೆಯೂರಲಿ ಅಂತ ಹಾರೈಸ್ತಾ ಅವಕಾಶ ಕೊಟ್ಟಿದ್ದಕ್ಕೆ, ನಿಮ್ಮ ಬರಹನ ವಾಚನ ಮಾಡೋದಕ್ಕೆ ನನ್ನ ಮನಪೂರ್ವಕ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.